Challakere T ದೇವರಹಳ್ಳಿಯ ರೈತರ ಜಮೀನುಗಳಲ್ಲಿ ವಿದ್ಯುತ್ ಎಚ್ವಿ ಕೇಬಲ್ ಮಾರ್ಗ ಅಳವಡಿಸಿ ಕೆಪಿಟಿಸಿಎಲ್ ಮತ್ತು ಗುತ್ತಿಗೆದಾರರು ಪರಿಹಾರ ನೀಡದೆ ವಂಚಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಡಿಸಿಗೆ ಸೋಮವಾರ ಮನವಿ ಸಲ್ಲಿಸಲಾಯಿತು. ರೈತರ ಜಮೀನುಗಳಲ್ಲಿ ದೊಡ್ಡ ಕಂಬ ನೆಟ್ಟಿದ್ದು ಇಪ್ಪತ್ತೈದು ರೈತರಿಗೆ ಅಲ್ಪ ಪರಿಹಾರ ದೊರಕಿದೆ. ಒಂದು ವಾರದೊಳಗೆ ರೈತರಿಗೆ ಪೂರ್ಣ ಪರಿಹಾರ ನೀಡುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಒತ್ತಾಯಿಸಿದ್ದಾರೆ.
ಸಹ ಈ ಕೆ ಪಿ ಟಿ ಸಿ ಮತ್ತು ಗುತ್ತಿಗೆದಾರರು ಹೆವಿ ಹೆವಿ ವೋಲ್ಟೇಜ್ ಕಂಬಗಳನ್ನು ಅಳವಡಿಸಿದ್ದಾರೆ, ಡಿ ಜೆ ಹೈಟೆನ್ಷನ್ ಕಂಬಗಳು. ಅದನ್ನು ರೈತರಿಗೆ ಪರಿಹಾರ ಕೊಟ್ಟರೆ ಕಂಬಗಳ ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗಿತ್ತು ಕಾಮಗಾರಿ. ರೈತರಿಗೆ ಪರಿಹಾರ ಕೊಡದಲ್ಲೇ ಕಾಟಾಚಾರಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಬಿಟ್ಟು ಬರ್ತವೆ, ಈ ತಿಂಗಳು ಬಿಟ್ಟು ಬರ್ತವೆ ಅಂತ ಸುಳ್ಳು ಹೇಳ್ಬಿಟ್ಟು ಅವರಿಗೆ ಮೋಸ ಮಾಡಿ ಇಡೀ ಕೆಲಸ ಪೂರ್ಣಗೊಂಡಿದೆ. ಪರಿಹಾರ ಮಾತ್ರ ಇಲ್ಲಿವರೆಗೆ ಕೊಟ್ಟಿಲ್ಲ. ಒಬ್ಬ ರೈತರಿಗೆ ಎಂಟು ಲಕ್ಷ ಒಂಬತ್ತು ಲಕ್ಷ ಬರ್ಬೇಕು, ಐವತ್ತು ಸಾವಿರ ಕೊಟ್ಟು ರೈತರಿಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ಕರೆಸಿ ನಮಗೆ ಪರಿಹಾರ ಕೊಡಿಸ್ಬೇಕಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲ ಅಂದರೆ ಯಾರನ್ನು ಬೇಸಾಯ ಮಾಡೋಕ್ಕೆ ಬರೋಲ್ಲ, ಅದರಲ್ಲಿ ಮತ್ತೆ ಉಳುಮೆ ಮಾಡೋಕ್ಕೆ ಬರೋಲ್ಲ. ದೊಡ್ಡ ದೊಡ್ಡ ಮರಗಳೆಲ್ಲ ಕಡಿದು ಎಲ್ಲ ನಾಶ ಮಾಡಿದ್ದಾರೆ. ಕರೆಸಿ ಇವತ್ತು ಅವ್ರನ್ನ ಇದು ಮಾಡ್ತಾರೆ ಅಂತ ಹೇಳಿದ್ರು. ಪರಿಹಾರ ಕೊಡೋಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಪರಿಹಾರ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಯಾಮಾರಿಸ್ಬಿಟ್ಟು ದುಡ್ಡು ಕೊಡ್ದಂಗೆ ಬೇರೆ ಕಳಿಸ್ಬಿಟ್ಟು ಅದಕ್ಕೆ ಅವ್ರನ್ನ ಕರೆಸಿ ರೇಟ್ ಫಿಕ್ಸ್ ಮಾಡಿ ಕೊಡ್ಬೇಕಾದ್ರೆ ಕೊಡೋಲ್ಲ.
ಯಾಕೆ ಅವ್ರಿಗೆ ರೇಟ್ ಫಿಕ್ಸ್ ಮಾಡಿದ್ವಲ್ಲ, ಕೊಡ್ಬೇಕಲ್ಲ?
ಅದೇ ಹೇಳಿದ್ನಲ್ಲ, ಒಬ್ಬಂಗೆ ಐವತ್ತು ಸಾವಿರ, ಒಬ್ಬಂಗೆ ಇಪ್ಪತ್ತು ಸಾವಿರ, ಒಬ್ಬಂಗೆ ಲಕ್ಷ ಕೊಟ್ಟು.
ಹಾ, ಸಾಲ ಮಾಡಬಾರ್ದು. ಯಾಕೆ ಇಸ್ಕೊಂಡಿದ್ದಾರೆ ಇವರು ಅಷ್ಟೊತ್ತು?
ಅವತ್ತು ಚಾರ್ಜ್ ಬಂದರೆ ಸರ್, ಸರ್ ಇವರು ಮಿನಿಸ್ಟರ್, ಕೃಷ್ಣ ಮಿನಿಸ್ಟರ್ ಬಂದಿದ್ದಲ್ಲ, ಅವ್ರಿಗೆ ಹೇಳಿದ್ವಿ ಸರ್, ನಾವು ಇಮಿಡಿಯೇಟಾಗಿ ನಾನು ಇದು ಮಾಡ್ತೀನಿ ಅಂತ ಹೇಳಿ ಸರ್.
ಹಾ,
ಗೊತ್ತಾಯಿರೆ ಸ್ವಲ್ಪ ಹಿಡ್ಕೊಳ್ಳಿ.
ಯಾವನ ಅವನು ಕೆಪಿಟಿಸಿಎಲ್ ಎಲ್ಲಿದ ನೋಡಿ, ಏನಕ್ಕೆ ಹಂಗ್ ಮಾಡ್ತಾರ ಅವರು?
ಅದೇ ಕರೆಸಿ ಮೀಟಿಂಗ್ ಕರೆಸಿ ರೈತರಿಗೆ ಅನ್ಯಾಯ. ಆಮೇಲೆ ತಂತಿ ದೊಡ್ಡ ದೊಡ್ಡ ಮರಗಳೆಲ್ಲ ಕಡ್ದು ಬಿಟ್ಟಿದ್ದಾರೆ ಸರ್.
ಹಾ
ಅವರಿ ಮರಗಳೆಲ್ಲ ಹೊಲ್ದಾಗಿರ್ತಾವಲ್ಲ, ಎಲ್ಲ ಕಡಿದು ಎಲ್ಲ ನಾಶ ಮಾಡಿದ್ದಾರೆ.
ಹಾ, ಬರಕ್ ಹೇಳ್ರಿ ಅವ್ನಿಗೆ.
ಸರ್, ಇದು ಚಿಕ್ಕಬೆನ್ನೂರು ಸರ್.
ಇಲ್ಲೂ ಹಂಗೆ ಮಾಡಿದಾರಾ?
ಸರ್, ಅಲ್ಲ, ಇದು ಗೋಮಾಳ. ಕೆಲವರೆಲ್ಲ ಹೊಡೆಯಕ್ಕೆ ಹೋಗ್ತಿದ್ದಾರೆ. ಅವು ದನ ಕರ ಕುರಿ ಮೇಕೆ ಇರಕ್ಕೆ ಇಲ್ಲ.